ಹೆಣ್ಣು ಶಕ್ತಿ ಸ್ವರೂಪ. ಹೆಣ್ಣು ನಿಜವಾದ ಅರ್ಥದಲ್ಲಿ ಶಕ್ತಿ ಪಡೆಯಬೇಕೆಂದರೆ ಅವಳು ಸ್ವತಂತ್ರಳಾಗಬೇಕು. ಹೆಣ್ಣು ಸ್ವತಂತ್ರಳಾದರೆ ಸಮಾಜದ ಅಭಿವೃದ್ಧಿ ಸಾಧ್ಯ. ಅದಕ್ಕೆಂದೇ ಕರ್ನಾಟಕ ಸರ್ಕಾರ ರೂಪಿಸಿದ ಮಹತ್ತರ ಯೋಜನೆ ಶಕ್ತಿ ಯೋಜನೆ.
ನಾವು ಮೈಸೂರಲ್ಲಿ ಸೇರ್ಕೊಂಡಿರೋದು ಕಾಲೇಜ್ಗೆ. ನಮಗೆ ಇಲ್ಲಿಂದ ಗುಂಡ್ಲುಪೇಟೆಯಿಂದ ಮೈಸೂರಿಗೆ ಬಸ್ ಚಾರ್ಜ್ ಇವಾಗ 75 ರೂಪಾಯಿ, 80 ರೂಪಾಯಿ ಏನೋ ಆಗಿದೆ. ಅದರಿಂದ ಇವಾಗ ನಮ್ಮ ಸಿದ್ದರಾಮಯ್ಯ ಸರ್ ಏನು ಮಾಡಿದ್ದಾರೆ ಶಕ್ತಿ ಯೋಜನೆ ಅಂತ, ಅದರಿಂದ ನಮ್ಗೆ ತುಂಬ ಯೂಸ್ಫುಲ್ ಆಗಿದೆ. ಯಾಕಂದರೆ ಇವಾಗ ನಾವು ದಿನ ಅಪ್ ಆ್ಯಂಡ್ ಡೌನ್ ಮಾಡಬೇಕಾದ್ರೆ ದಿನಕ್ಕೆ 160 ರೂಪಾಯಿ ಮೇಲೆ ನಮ್ಗೆ ಖರ್ಚಾಗುತ್ತೆ. ಇವಾಗ ಅದನ್ನ ನಾವು ಸೇವ್ ಮಾಡಿಕೊಂಡು ನಾವು ಬುಕ್ಸ್ ಆಗಲಿ ಏನಾದರೂ ಜೆರಾಕ್ಸು PDF ಏನಾದರೂ ತಗೋಬೋದು. ಅದರಿಂದ ನಮ್ಗೆ ತುಂಬ ಯೂಸ್ಫುಲ್ ಆಗಿದೆ. ಇದಕ್ಕೋಸ್ಕರ ಸಿದ್ದರಾಮಯ್ಯ ಅವ್ರಿಗೆ thanks.
ಶಕ್ತಿ ಯೋಜನೆಯ ಸ್ವರೂಪ ಮಹಿಳೆಯರಿಗೆ ಉಚಿತ ಬಸ್ ಸೇವೆ ನೀಡುವುದಕ್ಕಿಂತ ಮುಖ್ಯವಾಗಿ ಮಹಿಳೆಯರಲ್ಲಿನ ಸ್ವತಂತ್ರವನ್ನು ಜಾಗೃತಗೊಳಿಸುವುದಾಗಿದೆ. ಈ ಮೂಲಕ ಮಹಿಳೆಯರು ತಮ್ಮ ಸ್ವತಂತ್ರವನ್ನು ಹೆಮ್ಮೆಯಿಂದ ಅನುಭವಿಸುವಂತೆ ಸರ್ಕಾರದ ಈ ಯೋಜನೆ ಮಾಡಿದೆ. ಸುಮಾರು ಮಹಿಳೆಯರು ಈ ಯೋಜನೆಯ ಫಲಾನುಭವಿಗಳಾಗಿದ್ದು, ಸ್ವಾವಲಂಬನೆಯಿಂದ ಬದುಕು ನಡೆಸಲು ಅತ್ಯಂತ ಸಹಾಯಕವಾಗಿದೆ.